ರಾಜ್ಯ ಸರ್ಕಾರ ಭದ್ರಾ ಮತ್ತು ತುಂಗಾ ಅಣೆಕಟ್ಟು ಮುಳುಗಡೆಯ ಸಂತ್ರಸ್ತರ ಕೊಲೆ ಮಾಡ್ತಾ ಇದೆ. ಬಗರ್ ಹುಕುಂ ಸಾಗುವಳಿಯನ್ನ ತೋರಿಸಿದ್ರು ಅದಕ್ಕೆ ಬೆಲೆ ಇಲ್ಲ ಎಂದು ಮಲೆನಾಡು ರೈತ ಹೋರಾಟ ಸಮಿತಿ ದೂರಿದೆ. shivamogga ದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದ ಮಲೆನಾಡು ರೈತ ಹೋರಾಟ ಸಮಿತಿ ಅಧ್ಯಕ್ಷ ತೀನಾ ಶ್ರೀನಿವಾಸ್, ಸುಮಾರು 30-40 ವರ್ಷಗಳಿಂದ ಬಗರ್ ಹುಕುಂ ಜಮೀನನ್ನ ಸಾಗುವಳಿ ಮಾಡ್ತಾ ಬಂದ್ರು ಅರಣ್ಯ ಇಲಾಖೆ 64A ಮೊಕದ್ದಮೆಯನ್ನ ರೈತರ ಮೇಲೆ ಹಾಕಿ ದೂರು ದಾಖಲಿಸಿದೆ. ಕಂದಾಯ ಇಲಾಖೆ ನೀಡಿದ್ದ ಹಕ್ಕುಪತ್ರಗಳಿಗೆ ಬೆಲೆಯೇ ಇಲ್ಲದಂತಾಗಿದೆ. ಸಿದ್ದರಾಮಯ್ಯ ಈ ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ 3 ಎಕರೆಗಿಂತ ಕಡಿಮೆ ಆಸ್ತಿ ಹೊಂದಿರುವವರನ್ನ ಒಕ್ಕಲೆಬ್ಬಿಸುವಂತಿಲ್ಲ ಎಂದು ಹೇಳಿದ್ರು. ರಾಜ್ಯ ಸರ್ಕಾರದ ಆದೇಶವನ್ನ ಮೀರಿ ರೈತರಿಗೆ ನೋಟಿಸ್ ನೀಡಲಾಗುತ್ತದೆ. ಈ ಹಿಂದೆ ರೈತರ ಪರ ಮಾತನಾಡಿದವರು ಬಾಯಿ ಮುಚ್ಚಿ ಕುಳಿತಿದ್ದಾರೆ. ಸರ್ಕಾರದ ಆದೇಶ ಉಲ್ಲಂಘನೆಯಾಗ್ತಾ ಇದ್ರೂ ಕೂಡ ಜಿಲ್ಲಾಡಳಿತ ಕಣ್ಣು ಮುಚ್ಚಿ ಕುಳಿತಿದೆ. ಕಂದಾಯ ಇಲಾಖೆ ನೀಡಿದ ಹಕ್ಕುಪತ್ರಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ಅರಣ್ಯ ಇಲಾಖೆಯ ಮಂತ್ರಿಗಳಿಗೆ ಮಲೆನಾಡಿನ ಸಮಸ್ಯೆ ಬಗ್ಗೆ ತಿಳಿಯೋದಿಲ್ಲ ಎಂದು ಗುಡುಗಿದ್ರು.
ಸುಮಾರು 2015ರ ನಂತರ ನಮ್ಮ ಮಲೆನಾಡಿನ ರೈತರಿಗೆ ಮುಳುಗಡೆ ಸಂತ್ರಸ್ತರ ವಿರುದ್ಧ ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ಜಮೀನು ಪಡೀಲಿಕ್ಕೆ ಅರ್ಜಿ ಹಾಕಿದವರ ವಿರುದ್ಧ, ಇಡೀ ಮಲೆನಾಡಿನ ರೈತರ ವಿರುದ್ಧ ನ್ಯಾಯಾಲಯದ ಆದೇಶದ ಹೆಸರಲ್ಲಿ ಸರ್ಕಾರ ವಸ್ತುನಿಷ್ಠವಾಗಿ ಕೋರ್ಟಿಗೆ ಸರಿಯಾದ ಮಾಹಿತಿ ಕೊಡದೇ ಇರೋದ್ರಿಂದ ಹಲವು ತೀರ್ಪುಗಳು ಮಲೆನಾಡಿನ ಜನರಿಗೆ ಆಘಾತ ಕೊಡಂಥವು ಆಗಿದ್ದಾವೆ. ಹಿಂದೆ BJP ಭಾರತೀಯ ಜನತಾ ಪಕ್ಷ ರಾಜ್ಯದಿಂದ ಕೇಂದ್ರದವರೆಗೂ ಅಧಿಕಾರದಲ್ಲಿದ್ದಾಗ ಹತ್ತಾರು ಪ್ರತಿಭಟನೆಗಳನ್ನು, ಧರಣಿಗಳನ್ನೆಲ್ಲ ಮಾಡಿದ್ವಿ ನಾವು. ಶಿಕಾರಿಪುರದಲ್ಲಿ MP ಮನೆಗೆ ಚಲೋ ಅಂತೇಳಿ 3000 ಜನ MP ಮನೆಗೆ ಹೋಗಿ ನಮ್ಮ ಸಮಸ್ಯೆಗಳು ಬಗೆಹರಿಸಿ ಇವತ್ತು ಅಧಿಕಾರ ಇದೆ ಅಂತ ಅವರಿಗೆ ಮನವಿ ಕೊಟ್ಟು ಆಗ್ರಹ ಮಾಡಿದ್ವಿ. ನಮ್ಮ ಆಗ್ರಹನ ಪರಿಗಣಿಸೋ ಬದಲಾಗಿ ಚಳುವಳಿ ಮಾಡಿದವ್ರ ಮೇಲೆ ಶಾಂತಿ ಭಂಗದ ಮೊಕದ್ದಮೆ ನನಗೆ ಹಾಕಿ ಶಿಕಾರಿಪುರ ಕೋರ್ಟಿಗೆ ಓಡಾಡ್ತಿದ್ದೀನಿ. ಅದು ಮುಗೀತು. ಕೊನೆಗೆ ಒಂದು ವರ್ಷ ಚುನಾವಣೆಗೂ ಮುಂಚೆ ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವ್ರು ಪಾದಯಾತ್ರೆ ನಡೆಸಿದ್ರು.
ಮಲೆನಾಡಿನ ಮುಳುಗಡೆ ರೈತರದ್ದು ಮತ್ತು ಅರಣ್ಯ ಭೂಮಿ ಸಮಸ್ಯೆ ಬಗೆಹರಿಸಬೇಕು ಅಂತ ಪಾದಯಾತ್ರೆ ಆಯನೂರಿಂದ shivamogga ಮಾಡಿದ್ರು. ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವಾಗ ವಿರೋಧ ಪಕ್ಷದ ನಾಯಕರಾಗಿದ್ದರು, DK Shivakumar ಪಕ್ಷದ ಅಧ್ಯಕ್ಷರಾಗಿದ್ದರು. ನಾವು ಅಧಿಕಾರಕ್ಕೆ ಬಂದರೆ ತಕ್ಷಣ shivamogga ಜಿಲ್ಲೆ ಸೇರಿದಂಗೆ ಮಲೆನಾಡಿನ ಜಿಲ್ಲೆಗಳ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ತಕ್ಷಣ ಕ್ರಮ ಕೈಗೊಳ್ತೀವಿ ಅನ್ನೋ ಮಾತನ್ನು, ಭರವಸೆಯನ್ನು 10,000 ಜನರ ಶಿವಮೊಗ್ಗದಲ್ಲಿ ಕೊಟ್ಟಿದ್ದರು. ನಾನು ಸಹ ಮಲೆನಾಡು ರೈತರ ಸಮಸ್ಯೆ ಅಧ್ಯಯನ ಸಮಿತಿ ಮೆಂಬರ್ ಅಂತ KPCC ಅಧ್ಯಕ್ಷರು ಮಾಡಿದರು. ನಾನು ಸಹ ವರದಿ ಕೊಟ್ಟಿದ್ದೀನಿ. ಚಿಕ್ಕಮಗಳೂರು, ಉಡುಪಿ, ಕೊಡಗು, ದಕ್ಷಿಣ ಕನ್ನಡ, ಮಂಗಳೂರು, ಉಡುಪಿ ಎರಡು ಸಪ್ರೇಟ್ ರಾಜ್ಯಗಳು, ಕಾರವಾರ ಜಿಲ್ಲೆ ಎಲ್ಲ ಸಮಸ್ಯೆಗಳನ್ನು ಅವ್ರ ಗಮನಕ್ಕೆ ಕೊಟ್ವಿ. 1.5 ವರ್ಷ ಆಯಿತು ಸರ್ಕಾರ ಬಂದು. ಪಾದಯಾತ್ರೆ ಮಾಡಿದ ಮನುಷ್ಯ ಮಧು ಬಂಗಾರಪ್ಪನೂ ಸೊನ್ನೆ ಆಗಿದ್ದಾರೆ, ಸೊನ್ನೆ. ಮಲೆನಾಡಿನ ರೈತರ ಸಮಸ್ಯೆಯನ್ನು ಇವರೇನಾದ್ರು ಉಸ್ತುವಾರಿ ಸಚಿವರಾಗಿ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಒತ್ತಡ ಮಾಡಿದ್ರ ಅಂದರೆ ಏನೂ ಮಾಡಲಿಲ್ಲ. ಮುಖ್ಯಮಂತ್ರಿಗಳು ಅಧಿಕಾರ ಪಡೆದ್ರು, DK Shivakumar ಅವರು ಉಪ ಮುಖ್ಯಮಂತ್ರಿ ಆದರು, ಮಾತು ಕೊಟ್ಟಿದ್ದನ್ನು ಮರ್ತೇ ಬಿಟ್ರು. ಈಗಂತೂ ಮೂಡಿಲ್ಲ ಅವರಿಗೆ, ಮೂಡ ಹಗರಣ ಆಗಿ ಮೂಡಿಲ್ಲ ಇವರಿಗೆ, ಕೆಲಸ ಮಾಡೋ ಮನಸ್ಸಿಲ್ಲ, ಯಾವ ಕೆಲಸಗಳು ಇವತ್ತು ಆಗ್ತಾ ಇಲ್ಲ. ಗಂಭೀರವಾದ ಸಮಸ್ಯೆ ನಮ್ಮ ಜನರಿಗೆ ತಲೆದೋರಿದೆ. ಇವತ್ತು ಈ ನಮ್ಮ ಅರಣ್ಯ ಮಂತ್ರಿ ಇದ್ದಾರೆ ರಾಜ್ಯದಲ್ಲಿ. ಆ ಅರಣ್ಯ ಮಂತ್ರಿಗೆ ಮಲೆನಾಡಿನ ಜನರ ಸಮಸ್ಯೆ ಬಗ್ಗೆ, ಕಷ್ಟದ ಬಗ್ಗೆ ಒಂದು ಕಾಳು ಸಹ ಅರಿವಿಲ್ಲ. ಮಲೆನಾಡಿನ ಜನರ ಪಾಲಿಗೆ ಒಂಥರ ರಾಕ್ಷಸನ ರೀತಿಲೇ ಆ ಮನುಷ್ಯ ಮಾತಾಡ್ತಿದ್ದಾರೆ ಇವತ್ತು. ಅರಣ್ಯ ಮಂತ್ರಿ ಮಲೆನಾಡ ಜನರಿಗೆ ರಾಕ್ಷಸ. ಒಬ್ಬ ರಾಜ್ಯದ ಮಂತ್ರಿ ಅಂದರೆ ಕೇವಲ ಯಾವುದೋ ಅವನ ಊರಿಗೋ ಬೆಂಗಳೂರಿಗೋ ವಿಧಾನಸೌಧಕ್ಕೋ ಮಂತ್ರಿ ಅಲ್ಲ, ರಾಜ್ಯದ ಜನರಿಗೆ ಅವ್ರು ಮಂತ್ರಿ ಆಗಿರ್ತಾರೆ. ಮಲೆನಾಡಿನ ಪರಿಚಯ ಇಲ್ಲದೆ ಇದ್ದರೆ ನಮ್ಮ ಕಾನೂರು ಕೋಟೆನೋ ಅಥವಾ ನಾಗವಳ್ಳಿ, ಕೋಗಾರು, ತುಮ್ರಿ, sigandur ಮಧ್ಯೆ ಅಲ್ಲೆಲ್ಲ ಹಳ್ಳಿಗಳಿದ್ದಾವೆ, ಕುಗ್ರಾಮಗಳು, thirthahalli ಲೂ ಇದ್ದಾವೆ. ಆನೆ ಮೊನ್ನೆ ಎಲ್ಲ ಇಲ್ಲಿ ಪುರ್ದಾಳ ಹತ್ರ ಸಾಯಿಸ್ತು, ಪುರ್ದಾಳಿಗೆ ಬರಲಿ, ಇಲ್ಲ ಕಾನೂರಿಗೆ ಬರಲಿ, ಇಲ್ಲ ಅಂದರೆ ಚಿಕ್ಕಮಗಳೂರಿನ ಯಾವ್ದಾದ್ರು ಪ್ರದೇಶಗಳಿಗೆ ಹೋಗಲಿ, ನಮ್ಮ ಜಿಲ್ಲೆಗಂತೂ ಅವ್ರು ಬರಲೇಬೇಕು. ಯಾಕಂದ್ರೆ ಈಗ ಅಲ್ಲಿ ಕರೂರು ಬಾರಂಗಿ ಹೋಬಳಿ ಅಂತ ಇದೆ ಸಿಗಂದೂರಿಂದ ಮುಂದೆ. ನೀವು ಎಲ್ಲ ಕೆಲವ್ರು ನೋಡಿದಿರಿ, ಕೆಲವ್ರು ನೋಡಿಲ್ಲ. ಈ ಟೈಮಲ್ಲಿ ಮಳೆ ಜಾಸ್ತಿಯಾಗಿ ಉಂಬಳ ಎಲ್ಲ ಮೈಗೆ ಹತ್ಕತ್ತಾವೆ, ಪೂರ್ತಿ ರಕ್ತ ಹೀರ್ತವೆ. ಈ ನಮ್ಮ ಅರಣ್ಯ ಮಂತ್ರಿಗೆ ಮಲೆನಾಡಿನ ಸಮಸ್ಯೆ ಪರಿಚಯ ಆಗ್ಬೇಕಂದ್ರೆ ಇವನಿಗೆ ಉಂಬಳ ಮೈ ತುಂಬ ಬಿಡ್ಬೇಕು.
ಅಲ್ಲಿ ಇವರು ವಾಸ ಇರಬೇಕು, ಗ್ರಾಮ ವಾಸ್ತವ್ಯ ಮಾಡಬೇಕು. ನಮ್ಮ ಮಲೆನಾಡಿನ ಜನರ ಕಷ್ಟ ಎಷ್ಟು ವರ್ಷದಿಂದ, ನೂರಾರು ವರ್ಷದಿಂದ ಬದುಕಿದ್ದಾರೆ, ತಂದೆ ಅಜ್ಜನ ಕಾಲದಿಂದ ಬದುಕಿದ್ದಾರೆ. ಇವಾಗ ಹೋಗಿ ಸೇರಿದವರಲ್ಲ, ಅಲ್ಲಿ ಮಂಗನ ಕಾಟ, ಬೆಳೆ ಪೂರ್ತಿ ನಾಶ ಮಾಡಿದೆ. ಅಲ್ಲಿ ಕಾಡು ಕೋಣದ ಕಾಟ, ಕಾಡು ಹಂದಿ ಕಾಟ, ಅದರ ನಡುವೆ ಬದುಕೊಂಡು ಪರಿಸರನೂ ಕಾಪಾಡ್ಕೊಂಡು ಚೆನ್ನಾಗಿ ಇವತ್ತು ಅರಣ್ಯನೂ ಉಳಿಸ್ಕೊಂಡು ಇವತ್ತು ಜೀವನ ಮಾಡ್ತಿದ್ದಾರೆ. ಅದ್ರ ಪರಿಚಯ ಇವತ್ತು ಏನಾದ್ರು ಸ್ವಲ್ಪ ಮಾಹಿತಿ ಅರಣ್ಯ ಮಂತ್ರಿಗಳಿಗಿದ್ರೆ ಅರಣ್ಯ ಮಂತ್ರಿ ಹಿಂಗೆ ಮಾತಾಡ್ತಿರ್ಲಿಲ್ಲ.